ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ನಾವು ಎಲ್ಲರೂ ಕೂಡ ಹುಟ್ಟುತ್ತಲೇ ಯಾರೂ ಕೂಡ ಶ್ರೀಮಂತನಾಗಿ ಹುಟ್ಟುವುದಿಲ್ಲ, ಬಡವರಾಗಿಯೂ ಕೂಡ ಹುಟ್ಟುವುದಿಲ್ಲ. ಎಲ್ಲರೂ ಕೂಡ ಸಮನಾದ ರೀತಿಯಾಗಿ ಈ ಜೀವನವನ್ನು ನಡೆಸ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಹಿಂದೆ ಮಾಡಿರ್ತಕ್ಕಂತಹ ಪೂರ್ವಾರ್ಜಿತ ಕರ್ಮಗಳಿಗೆ ಅನುಸಾರವಾಗಿ ನಾನು ಶ್ರೀಮಂತನ ಮನೆಯಲ್ಲಿ ಹುಟ್ಟುವುದೋ ಬಡತನದ ಮನೆಯಲ್ಲಿ ಹುಟ್ಟುವುದೋ ಎಂಬುದು ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಮೊದಲೇ ನಿರ್ಧಾರವಾಗುತ್ತದೆ. ಇನ್ನು ಶ್ರೀಮಂತನ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ಮಗುವು ದಿನದಿಂದ ದಿನದಿಂದ ಬೆಳೆಯುತ್ತಾ ದೊಡ್ಡವರಾದ ಮೇಲೆ ಅದಕ್ಕೆ ಕಷ್ಟ ಅನ್ನುವುದೇ ಗೊತ್ತಿರುವುದಿಲ್ಲ. ಆ ಸಂದರ್ಭದಲ್ಲಿ ಯಾರೋ ಒಬ್ಬರು ಕಷ್ಟತನದಲ್ಲಿ ಬಂದಂಥ ಸಮಯದಲ್ಲಿ ಅದಕ್ಕೆ ಸಹಾಯವನ್ನು ಮಾಡು ಅಂದರೆ ಅದು ಸರಿಯಾದ ರೀತಿಯಲ್ಲಿ ಕೆಲವೊಂದು ವ್ಯಕ್ತಿಗಳು ಸಹಾಯವನ್ನೇ ಮಾಡುವುದಿಲ್ಲ. ನಾನು ಆಗರ್ಭ ಶ್ರೀಮಂತ, ಅವನಿಗೆ ಸಹಾಯವನ್ನು ಮಾಡುವುದಿರಲಿ, ಅವನನ್ನು ಹತ್ತಿರಕ್ಕೆ ಬಿಟ್ಕೊಳ್ಳುವುದಿಲ್ಲ, ಅದನ್ನು ಮಾಡುತ್ತಾರೆ. ವಿಶೇಷವಾಗಿ ಇನ್ನು ಬಡತನದಲ್ಲಿ ಇದ್ದಂತಹ ಸಮಯದಲ್ಲಿ ಏನೋ ಭಗವಂತನ ಅನುಗ್ರಹದಿಂದ, ಹಿರಿಯರ ಆಶೀರ್ವಾದದಿಂದ ಓದಿನಲ್ಲೋ ಅಥವಾ ಕೆಲಸದಲ್ಲೋ ಉನ್ನತ ಅಧಿಕಾರವನ್ನು ಪಡೆದು ಆ ಬಡವನೂ ಕೂಡ ಒಮ್ಮೆ ಶ್ರೀಮಂತನಾಗಿ ಬಿಡುತ್ತಾನೆ. ಆ ಶ್ರೀಮಂತನು ಆದಂತಹ ಸಂದರ್ಭದಲ್ಲಿ ಪ್ರತಿಶತಃ 100ಕ್ಕೆ 90 ಜನ ಅವರು ಬಂದಿರತಕ್ಕಂತಹ ದಾರಿಯನ್ನು ಅವರು ಮರೆಯುತ್ತಾರೆ. ಯಾಕೆ ಅಂದರೆ ನನಗೂ ಕೂಡ ಒಂದಲ್ಲ ಒಂದು ದಿನ ತಿನ್ನುವುದಕ್ಕೆ ಅನ್ನ ಇರುವುದಿಲ್ಲ, ಉಡುವುದಕ್ಕೆ ಬಟ್ಟೆ ಇರುವುದಿಲ್ಲ, ಇರುವುದಕ್ಕೆ ಮನೆಯೇ ಏನೂ ಕೂಡ ಇರಲಿಲ್ಲ. ನಾನು ಅತ್ಯಂತ ಕಷ್ಟಪಟ್ಟು ಇಲ್ಲಿಗೆ ಬಂದಿದ್ದೇನೆ ಅಂತೇಳಿ ಅವರ ಮನಸ್ಸಿನಲ್ಲಿ ಕೆಲವೊಬ್ಬರು ಅಂದುಕೊಂಡಿರ್ತಾರೆ. ಅದರ ರೀತಿ ಹಾಗೆಯೇ ಅಲ್ಲಿಗೆ ಒಬ್ಬ ಕಷ್ಟದಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳು ಬಂದಂಥ ಸಂದರ್ಭದಲ್ಲಿ ಅವನನ್ನು ನಾವು ಹತ್ತಿರಕ್ಕೆ ಬಿಟ್ಕೊಳೋದಿಲ್ಲ. ಯಾಕೆ ಅಂದರೆ ಇವನು ಕಷ್ಟದಿಂದ ಬಂದು ಇಲ್ಲಿ ಶ್ರೀಮಂತನಾಗಿರ್ತಾನೆ. ಆ ಶ್ರೀಮಂತನ ಮನಸ್ಸಿನಲ್ಲಿ ಹಣದ ಅಹಂಕಾರ ಅಮಲಿನಲ್ಲಿ ಇರುತ್ತದೆ. ಅದಕ್ಕೋಸ್ಕರ ನಾವು ಯಾವತ್ತೂ ಕೂಡ ನಾವು ಬಂದಿರತಕ್ಕಂತಹ ದಾರಿಯನ್ನು ಮರೆಯಬಾರದು. ಏಣಿಯನ್ನು ಹತ್ತುವಾಗ ಅಟ್ಟದ ಮೇಲೆ ಹೋಗಿ ಏಣಿಯನ್ನು ಯಾವತ್ತೂ ಕೂಡ ಒದೆಯಲೇಬಾರದು. ಅಲ್ಲಿಂದ ಬೀಳುವುದು ಖಂಡಿತವಾಗಿಯೂ ಕೂಡ ನಿಶ್ಚಿತ. ಅದೇ ರೀತಿಯಾಗಿ ನಾನೂ ಕೂಡ ಕಷ್ಟದಿಂದಲೇ ಬಂದಿದ್ದೇನೆ, ಇವನಿಗೂ ಕೂಡ ನನ್ನ ಕೈಯಲ್ಲಿ ಆದಂತಹ ಸಹಾಯವನ್ನು ನಾನು ಮಾಡಬೇಕು ಅಂತ ಹೇಳಿ ಮನಸ್ಸಿನಲ್ಲಿ ಬಂದರೆ ಆ ಭಗವಂತನೇ ನಮಗೆ ಸಹಾಯವನ್ನು ಮಾಡುತ್ತಾನೆ. ಈ ರೀತಿಯಾಗಿ ಎಲ್ಲರೂ ಕೂಡ ತಮ್ಮಲ್ಲಿ ಆದಷ್ಟು ಎಲ್ಲರಿಗೂ ಕೂಡ ಸಹಾಯವನ್ನು ಮಾಡೋಣ ಅಂತ ಹೇಳಿ ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರ.